ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಮಾರ್ಚ್ 6ನೇ ತಾರೀಕು ಮಂತ್ರಾಲಯ ಪ್ರಭುಗಳಾದ ಶ್ರೀಮದ್ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ವರ್ಧಂತಿ ಮಹೋತ್ಸವ, ಅಂದರೆ ಅವರು ಅವತರಿಸಿದ ಜನ್ಮದಿನದ ಪರ್ವಕಾಲ. ಆಶ್ಚರ್ಯ ಅಂದ್ರೆ ಅವತ್ತು ಗುರುವಾರ ಕೂಡ ಇದೆ, ಸಪ್ತಮಿ ತಿಥಿ, ರೋಹಿಣಿ ನಕ್ಷತ್ರ. ಬಹಳ ಶ್ರೇಷ್ಠವಾದ ಪರ್ವಕಾಲದಲ್ಲಿ ಈ ಬಾರಿ ಗುರುರಾಯರ ವರ್ಧಂತಿ ಮಹೋತ್ಸವವು ಆಗತವಾಗಿದೆ. ಅಲ್ಲಿಗೆ ಗುರುರಾಯರು ಅವತರಿಸಿ 430 ವರ್ಷಗಳು ಕಳೆದಿವೆ ಹಾಗೂ ಅವರು ಪಟ್ಟಾಭಿಷಿಕ್ತರಾಗಿ 404 ವರ್ಷಗಳಾಗಿವೆ. ಗುರುಸಾರ್ವಭೌಮರ ಈ ಪಟ್ಟಾಭಿಷೇಕದ ಮಹೋತ್ಸವವು ಮಾರ್ಚ್ 1ನೇ ತಾರೀಕು ಬಿದಿಗೆ ಅವತ್ತು ಪ್ರಾಪ್ತವಾಗಿದೆ. ಅಂದರೆ ಫೆಬ್ರವರಿ 28ನೇ ತಾರೀಕಿನಿಂದ ಮಾರ್ಚ್ 6ನೇ ತಾರೀಕಿನ ತನಕ ಗುರುರಾಯರ ಸಪ್ತೋತ್ಸವದ ಪರ್ವಕಾಲ. 7 ದಿವಸಗಳ ಕಾಲ ರಾಯರ ಸೇವೆ ಮಾಡಬೇಕು ಅಂತ ಯಾರಿಗೆ ಅಪೇಕ್ಷೆ ಇರುತ್ತೆ ಅವರು ಈಗಲೇ ಮಾನಸಿಕವಾಗಿ ಸಿದ್ಧರಾಗಬಹುದು. ಫೆಬ್ರವರಿ 28ನೇ ತಾರೀಕಿನಿಂದ ಮಾರ್ಚ್ 6ನೇ ತಾರೀಕಿನ ತನಕ ಒಂದು ವಾರಗಳ ಕಾಲ ಗುರುರಾಯರ ಸೇವೆಯನ್ನ ಮಾಡಿದ್ರೆ ತುಂಬಾ ವಿಶೇಷ ಫಲ ಹಾಗೂ ಗುರುರಾಯರ ವಿಶೇಷ ಅನುಗ್ರಹ.